ಮಾತಿಗೆ ಮಾತು, ಏಟಿಗೆ ಎದುರೇಟು, ಕೌಂಟರ್ಗೆ ಎನ್ಕೌಂಟರ್ ಪದೇ ಪದೇ ಆಗುತ್ತಲೇ ಇದೆ. ಡಿಸಿಎಂ D.K ಶಿವಕುಮಾರ್ ಮತ್ತು hd kumaraswamy ನಡುವೆ ಬಹಿರಂಗ ಚರ್ಚೆಯ ಸವಾಲು ಪ್ರತಿಸವಾಲು ಮತ್ತೆ ತಾರಕಕ್ಕೇರಿದೆ. D K H D K counter number one. A ಖಾತಾ ಬಿ ಖಾತಾದಲ್ಲಿ ಭ್ರಷ್ಟಾಚಾರ ಆರೋಪ ಮಾಡಿದ್ದ ಎಚ್ ಡಿ ಕುಮಾರಸ್ವಾಮಿಗೆ ಯಾವುದಾದರೂ ಚಾನೆಲ್ ಎದುರು ಬನ್ನಿ ಎಂದು ನಾನೇ ಕರೆಯುತ್ತಿದ್ದೇನೆ ಅಂತ ಡಿಕೆಶಿ ಓಪನ್ ಚಾಲೆಂಜ್ ಹಾಕಿದ್ರು. ಈ ಚಾಲೆಂಜ್ ಸ್ವೀಕರಿಸಿರುವ ಎಚ್ಡಿಕೆ ಇದೊಂದು ಲೂಟಿ ಯೋಜನೆ ಎಂದು ಜರೆದಿದ್ದಾರೆ. ಮೋಸದ ಬಲೆಗೆ ಬೀಳಬೇಡಿ, ದಾರಿ ತಪ್ಪಬೇಡಿ, ನಿಮ್ಮ ಮನೆ ಹಾಳು ಮಾಡಿಕೊಳ್ಳಬೇಡಿ. ಎಷ್ಟು ವರ್ಷವೇ ಕಾದಿದ್ದೀರಿ, ನಿಮ್ಮನ್ನು ಉಳಿಸುವ ಜವಾಬ್ದಾರಿ ನಮ್ಮದು, ನಮ್ಮ ಸರ್ಕಾರ ಬರುತ್ತದೆ, ತಲೆ ಕೆಡಿಸಿಕೊಳ್ಳಬೇಡಿ ಎಂದು ಜನರಿಗೆ ಭರವಸೆ ನೀಡಿದ್ದಾರೆ. ಜೊತೆಗೆ ಡಿಕೆಶಿ ಚಾಲೆಂಜ್ ಸ್ವೀಕಾರ ಮಾಡ್ತೇನೆ ಎಂಬುದಾಗಿಯೂ ಹೇಳಿದ್ದಾರೆ. D K H D K counter number two. ಕಾರ್ಖಾನೆ ತರುತ್ತೇನೆ ಅಂತಾರಲ್ಲ, ಜಮೀನು ಎಲ್ಲಿ ಬೇಕೆಂದು ಹೇಳಲಿ. ಮಂಡ್ಯ, ರಾಮನಗರ, ಬಿಡದಿಯಲ್ಲಿ ಮಾಡೋದಾ? ಅವರೇ ಎಲ್ಲಿ ಮಾಡುತ್ತಾರೆಂದು ಲೀಸ್ಟ್ ಕೊಡಲಿ. ಬರೀ ಸುಮ್ಮನೆ ಖಾಲಿ ಮಾತಾಡೋದನ್ನ ನಾವು ಒಪ್ಪುವುದಿಲ್ಲ ಎಂದು ಡಿಕೆಶಿ ವ್ಯಂಗ್ಯವಾಡಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಿರುವ ಕುಮಾರಸ್ವಾಮಿ, ಇಲ್ಲಿ ಕೈಗಾರಿಕೆ ನಿರ್ಮಾಣ ಮಾಡೋದು ರಾಜ್ಯ ಸರ್ಕಾರದ ಕೆಲಸ. ನನಗೆ ಕೇಂದ್ರದಲ್ಲಿ ಕೊಟ್ಟಿರುವ ಇಲಾಖೆ ಕಾರ್ಖಾನೆ ತರೋದಲ್ಲ. ನನ್ನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಯೋಗ್ಯತೆ ಇಲ್ಲ. ಇದ್ದಿದ್ದು ಹದಿನಾಲ್ಕು ತಿಂಗಳು ಕೆಲಸ ಮಾಡೋದಕ್ಕೂ ಬಿಡ್ಲಿಲ್ಲ. ತುಂಗಭದ್ರಾ ಡ್ಯಾಮ್ ಗೇಟ್ಗಳನ್ನ ಇಷ್ಟೊತ್ತಿಗೆ ಚೇಂಜ್ ಮಾಡಬೇಕಿತ್ತು. ದುಡ್ಡು ಕೊಡದೆ ಅಲ್ಲಿ ಕೆಲಸ ಹಾಕಿಲ್ಲ. ಆಂಧ್ರಕ್ಕೆ ನೀರು ಹರಿದು ಹೋಗ್ತಿದೆ. ಮೊದಲು ಗೇಟ್ ಚೇಂಜ್ ಮಾಡಿ ನೀರು ತಡೆ ಹಿಡೀರಿ, ಬಳಿಕ ಕುಮಾರಸ್ವಾಮಿ ಜೊತೆಗೆ ಚರ್ಚೆಗೆ ಬರುವೆಯಂತೆ ಎಂದು ಏಕವಚನದಲ್ಲಿ ಜರೆದಿದ್ದಾರೆ. D K H D K counter number three. ಅವ್ರೇನ್ ಬಹಿರಂಗ ಚರ್ಚೆ ಮಾಡ್ತಾರೆ? ಅವ್ರ ಜೊತೆ ಚರ್ಚೆ ಮಾಡೋಕೆ ಆಗುತ್ತಾ? ಮಾತನಾಡುವ ಯೋಗ್ಯತೆ ಇಟ್ಕೊಂಡಿದ್ದಾರಾ? ಅವರಂತೆ ದುಡ್ಡು ಹೊಡೆಯುವ ಕೆಲಸ ಮಾಡಿಲ್ಲ ಎಂದು ಎಚ್ಡಿಕೆ ಗುಡುಗಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ D.K ಶಿವಕುಮಾರ್, ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಚರ್ಚೆ, ವಾದ ವಿವಾದ ಎಲ್ಲವೂ ರಾಜಕಾರಣದಲ್ಲಿ ಇರಬೇಕು. ನೀನಾದ್ರೂ ಮಾಡಿದ್ದೀನಿ ಅಂದ್ರೆ, ಸಾಕ್ಷಿಗಳನ್ನ ಇಟ್ಟಿದ್ದೀನಿ ಅಂದ್ರೆ, ಜನರಿಗೆ ರಾಜ್ಯಕ್ಕೆ ಒಳ್ಳೆಯದನ್ನು ಮಾಡಿದ್ದೀನಿ ಅಂದ್ರೆ ಬಂದ್ ಹೇಳಿ, ನಿಮ್ಮ ಕಮಿಟ್ಮೆಂಟ್ ಏನು ಅನ್ನೋದನ್ನ ಹೇಳಿ ಅಂತ ಓಪನ್ ಚಾಲೆಂಜ್ ಮಾಡಿದ್ದಾರೆ. D K H D K counter number four. ಎರಡೂವರೆ ವರ್ಷದ ನಂತರ ನಮ್ಮದೇ ಸರ್ಕಾರ ಬರುತ್ತೆ. ಕ್ರಾಂತಿ ಭ್ರಾಂತಿ ವಾಂತಿ ಯಾವುದೂ ಇಲ್ಲ. ನಿಮ್ಮೆಲ್ಲರ ಶುಭ ಆರೈಕೆಯಲ್ಲಿದೆ. ಕುಮಾರಸ್ವಾಮಿ ಮುಗದೇ ಹೋದ ಅನ್ಕೊಂಡ್ರು ಮತ್ತೆ ಭಗವಂತನ ಆಶೀರ್ವಾದ ಮತ್ತೆ ನಿಮ್ಮ ಎದುರು ಬಂದಿದ್ದೇನೆ. ಕರ್ನಾಟಕದ ಜನ ಬೇಸತ್ತು ಹೋಗಿದ್ದು ಮತ್ತೆ ಚುನಾವಣೆಗಾಗಿ ಕಾಯುತ್ತಿದ್ದಾರೆಂದು ಎಚ್ಡಿಕೆ ಹೇಳಿದ್ರು. ಇದಕ್ಕೂ D.K ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಎಂಥ ಡೈಲಾಗ್ಗಳು ಎಷ್ಟು ಬಾರಿಯಾಗಿವೆ. ಇವರ ಲೀಡರ್ಶಿಪ್ನಲ್ಲಿ ಹದಿನೆಂಟಕ್ಕೆ ಇಳಿದಿದೆ, ಮುಂದಕ್ಕೆ ಎಂಟಕ್ಕೆ ಅಥವಾ ಒಂಬತ್ತಕ್ಕೆ ಇಳಿಯಲಿದೆ ಎಂದು ವ್ಯಂಗ್ಯವಾಡಿದ್ದಾರೆ.
D K H D K counter number five. Kumaraswamy ಇದ್ದಿದ್ದು ಒಂದು ಬಾರಿ ಹದಿನಾಲ್ಕು ತಿಂಗಳು ಮತ್ತು ಇನ್ನೊಂದು ಬಾರಿ ಇಪ್ಪತ್ತು ತಿಂಗಳು ಇದ್ದೆ. ನಿಮ್ಮ ಯೋಗ್ಯತೆಗೆ ಐವತ್ತು ವರ್ಷ ಈ ರಾಜ್ಯ ಆಳಿದ್ರಲ್ಲ, ಎಷ್ಟು ಸಬ್ ಸ್ಟೇಷನ್ಗಳನ್ನ ಸ್ಕೂಲ್ಗಳನ್ನ ಮಾಡಿದ್ರಿ ಹೇಳಿ ಅಂತ ಕುಮಾರಸ್ವಾಮಿ ಪ್ರಶ್ನಿಸಿದ್ದಾರೆ. ನನ್ನ ಆಡಳಿತದಲ್ಲಿ ಏನ್ ಮಾಡಿದ್ದೇನೆ ಅನ್ನೋದನ್ನ ತೆಗೆದು ನೋಡಿ. ಈಗ ಬೆಂಗಳೂರು ಉದ್ಧಾರ ಮಾಡೋಕೆ ಐದು ಮೇಯರ್ ಮಾಡ್ತಾರಂತೆ, ಆನೇಕಲ್ಲು ಸೇರಿಸ್ತಾರಂತೆ. ನಿಮ್ಮ ಯೋಗ್ಯತೆಗೆ ದುಡ್ಡಿಲ್ಲ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಏನ್ ಮಾಡ್ತೀರಾ? ಸಿಎಂ ಮೊನ್ನೆ ಹೇಳಿದ್ರು ಒಂದು ಲಕ್ಷದ ಎರಡು ಸಾವಿರ ಕೋಟಿ ಬೆಂಗಳೂರಿಗೆ ಕೊಡ್ತಾರಂತೆ. ಅವರು ಕೊಟ್ರು, ಬೆಂಗಳೂರು ನಗರವನ್ನ ಉದ್ಧಾರ ಮಾಡಿದ್ರು ಎಂದು ಮಾಧ್ಯಮಗಳ ಎದುರು ವ್ಯಂಗ್ಯವಾಡಿದ್ರು. ಇದಕ್ಕೆ ಸ್ವಲ್ಪ ಖಾರವಾಗಿ ಡಿಕೆಶಿ ಉತ್ತರ ನೀಡಿದ್ದಾರೆ. ಜನ ನಿಮಗೆ ವೋಟ್ ಹಾಕಿದ್ದಾರಲ್ವಾ, ದೊಡ್ಡ ದೊಡ್ಡ ಸ್ಥಾನ ಬಂದಿದೆ ಅಲ್ವಾ, ಬನ್ನಿ ಸಾರ್ವಜನಿಕರ ಎದುರು ಉತ್ತರ ಕೊಡಿ. ಎಲ್ಲರನ್ನೂ ಹೆದರಿಸಿಕೊಂಡು ಬರೀ ಹಿಟ್ ಅಂಡ್ ರನ್ ಮಾಡಿಕೊಂಡು ಹೋಗೋದಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಅಸೆಂಬ್ಲಿಯಲ್ಲಿ ಅದೇನು ಪೆನ್ ಡ್ರೈವ್ ತೆಗಿತೀನಿ ಅಂತಾರಲ್ಲ, ಆ ರೀತಿ ಇದಲ್ಲ. ದಯವಿಟ್ಟು ಬನ್ನಿ, ಅವಮಾನ ಆಗೋದಿಲ್ಲ. ನೀವು ಸಿಎಂ ಆಗಿದ್ದಾಗ ಸಾತನೂರಿಗೆ ನಾನು ಬಂದಿರ್ಲಿಲ್ವಾ? ನಂದೇನ್ ಉಳುಕಿದೆ, ನಿಂದೇನ್ ಉಳುಕಿದೆ ಹೇಳು. ನಾನೇನ್ ಮಾಡಿದ್ದೀನಿ, ನೀನೇನ್ ಮಾಡಿದ್ದೀಯಾ ಮಾತಾಡೋಣ. ಎಷ್ಟೋ ಜನ ಏನೇನೋ ಬಿಚ್ಚಿದ್ರು, ಯಾರು ಬೇಡ ಅನ್ನೋರು. ಜೊತೆಯಲ್ಲಿ ಇಡೀ ಕೇಂದ್ರ ಸರ್ಕಾರವೇ ಇದೆಯಲ್ಲ, ಇದಕ್ಕೆಲ್ಲ ಡಿಕೆ ಶಿವಕುಮಾರ್ ಹೆದರುವ ಮಗನೇ ಅಲ್ಲ ಅಂತ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ. ಒಟ್ನಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ನಡುವಿನ ವಾಕ್ಸಮರ ಸದ್ಯಕ್ಕಂತೂ ಮುಗಿಯುವಂತೆ ಕಾಣ್ತಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.